ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ KEAನಲ್ಲಿ ವಿವಿಧ ಇಲಾಖೆಗಳಿಗೆ ಒಂದು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಜಾಬ್ ಅಪ್ಲಿಕೇಶನ್ಗೆ. ಸೊ ಈ ಒಂದು ಇಲಾಖೆಗಳ ಒಂದು ಜಾಬ್ ಅಪ್ಲಿಕೇಶನ್ಗೆ ಹಾಕೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ KEA ವೆಬ್ಸೈಟ್ನಲ್ಲಿ. ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಗೂಗಲ್ ಸರ್ಚಲ್ಲಿ KEA ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಮುಖಪುಟ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿಕೊಂಡ್ರೆ ಹೋಮ್ ಪೇಜಿಗೆ ಬರುತ್ತೆ. ಇದಾದ ನಂತರ ರೈಟ್ ಸೈಡಲ್ಲಿ ಮೇಲ್ಗಡೆ ಮೂರು ಗೆರೆ ಏನು ಕಾಣ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಇಲ್ಲಿ ನೇಮಕಾತಿ ಅಂತ ಕಾಣ್ತಾ ಇದೆ ನೋಡಿ. ಈ ಒಂದು ನೇಮಕಾತಿ ಮೇಲೆ ಕ್ಲಿಕ್ ಮಾಡಿ. ಮಾಡಿದ ನಂತರ ವಿವಿಧ ಇಲಾಖೆ ನೇಮಕಾತಿ ಅಂತಿದೆ ನೋಡಿ, ಫಸ್ಟ್ ಲಿಂಕು. ಈ ಒಂದು ಲಿಂಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರ ವಿವಿಧ ಇಲಾಖೆ ನೇಮಕಾತಿ ಅಂತ ಮತ್ತೆ ಇಲ್ಲಿ ಬಂದಿದೆ. ಎರಡು ರೀತಿಯಾಗಿ HK ಮತ್ತು ನಾನ್ HK ಎರಡನ್ನು ತೋರಿಸ್ತಾ ಇದ್ದಾರೆ. ನೀವು ಯಾವೊಂದು ಪೋಸ್ಟಿಗೆ ಅಪ್ಲೈ ಮಾಡ್ತಾ ಇದ್ದೀರಿ, HKಗೆ ಮಾಡ್ತೀರಾ, ನಾನ್ HKಗೆ ಮಾಡ್ತೀರಾ ಅಂತ ನಿಮಗೆ ಬಿಟ್ಟಿದ್ದು. ನಾನಿವಾಗ HKಗೆ ಅಪ್ಲೈನ ಮಾಡ್ತಾ ಇದ್ದೀನಿ. ಸೊ HK ಅಂತ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಇಲ್ಲಿ ನಿಮಗೆ ವಿವಿಧ ಇಲಾಖೆ ನೇಮಕಾತಿ ಆನ್ಲೈನ್ ಲಿಂಕ್ ಅಂತ ತೋರಿಸ್ತಾ ಇದೆ. ಇಲ್ಲಿ ಈ ಒಂದು ಲಿಂಕನ್ನು ನೀವು ಕ್ಲಿಕ್ಕನ್ನು ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ರೀತಿಯಾಗಿ ಬರುತ್ತೆ ಅರ್ಜಿದಾರರ ಲಾಗಿನ್ನು. ಇಲ್ಲಿ ಮೊದಲಿಗೆ ನಿಮ್ಮ ಒಂದು ಡಿಜಿಲಾಕರ್ನ ಅಕೌಂಟ್ ಕ್ರಿಯೇಟ್ ಮಾಡ್ಕೋಬೇಕು. ಇಲ್ಲಿ ಯಾರೆಲ್ಲ ಒಂದು ಡಿಜಿಲಾಕರ್ನ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳೋ ಅಂಥವ್ರು ಈ ಒಂದು ರಿಜಿಸ್ಟರ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಆಲ್ರೆಡಿ ನಿಮ್ಮ ಹತ್ರ ರಿಜಿಸ್ಟ್ರೇಷನ್ ಆಗಿದೆ ಈ ಒಂದು ಡಿಜಿಲಾಕರಲ್ಲಿ ಅಂದರೆ ಡೈರೆಕ್ಟಾಗಿ ನೀವು ಲಾಗಿನ್ ಡಿಜಿಲಾಕರ್ ಅಂತ ತೊಗೋಬೇಕಾಗುತ್ತೆ. ನಾನಿಲ್ಲಿ ಡಿಜಿಲಾಕರಲ್ಲಿ ಮುಂಚೆ ಮಾಡ್ಕೊಂಡಿದ್ದೀನಿ, ನನ್ನ ಅಕೌಂಟ್ ಇದೆ ಡಿಜಿಲಾಕರಲ್ಲಿ. ಸೊ ಹಾಗಾಗಿ ಇದನ್ನು ನಾನು ಡೈರೆಕ್ಟಾಗಿ ಲಾಗಿನ್ ಅಂತ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಟೈಮ್ ಆಗಿದ್ದರೆ ರಿಜಿಸ್ಟರ್ ಅಂತ ತೊಗೊಳ್ಳಿ. ಇಲ್ಲಿ ಮತ್ತೆ ಮೂರು ಆಪ್ಷನ್ ಬರುತ್ತೆ. ಡಿಜಿಲಾಕರ್ಗೆ ಲಾಗಿನ್ ಆಗೋದಕ್ಕೆ ಮೂರು ಆಪ್ಷನ್ ಕೊಟ್ಟಿದ್ದಾರೆ. Mobile number, user name, Aadhaar card ಅಂತ ಮೂರು ಆಪ್ಷನ್ ಕೊಟ್ಟಿದ್ದಾರೆ. ಈ ಮೂರು ಆಪ್ಷನಲ್ಲಿ ಒಂದನ್ನು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಆಲ್ಮೋಸ್ಟ್ ಆಗಿ ಸರ್ವರ್ ಬಿಜಿ ಇರೋ ಕಾರಣ ಸೊ ಈ ಮೊಬೈಲ್ ನಂಬರು ಮತ್ತು ಯೂಸರ್ ನೇಮ್ ಎರಡು ತೊಗೋಕೆ ಹೋಗಬೇಡಿ. ಸ್ವಲ್ಪ ಸರ್ವರ್ ಬಿಜಿ ಇರುತ್ತೆ, ಡಾಟಾ ಫೆಚ್ ಆಗೋದಕ್ಕೆ ಟೈಮ್ ತೊಗೊಳುತ್ತೆ. ಹಾಗಾಗಿ ಡೈರೆಕ್ಟಾಗಿ ನೀವು ಇವು ಆಧಾರ್ ಅಂತಿದೆಯಲ್ಲ, ಈ ಒಂದು ಆಧಾರ್ ಮೇಲೇ ಕ್ಲಿಕ್ ಮಾಡ್ಕೊಳ್ಳಿ. ಆಧಾರ್ ಅಂತ ಕ್ಲಿಕ್ ಮಾಡ್ಕೊಂಡಂತ ನಿಮಗೆ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ. ಸೊ ಈ ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕಿ ಕೆಳಗಡೆ ನೆಕ್ಸ್ಟ್ ಅಂತಿದೆಯಲ್ಲ, ಈ ಒಂದು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಆಧಾರ್ ಕಾರ್ಡಿಗೆ ಲಿಂಕ್ ಇರುವ ಮೊಬೈಲ್ ನಂಬರ್ಗೆ OTP ಬಂದಿರುತ್ತೆ. ಆ ಒಂದು OTPಯನ್ನು ಇಲ್ಲಿ ಎಂಟ್ರ್ ಮಾಡಿ. ಎಂಟ್ರ್ ಮಾಡಿ ಸಬ್ಮಿಟ್ ಅಂತ ಏನು ಕಾಣ್ತಾ ಇದೆಯಲ್ಲ, ಈ ಒಂದು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ನಿಮಗೆ ಈ ರೀತಿಯಾಗಿ ವೆರಿಫೈ ಸೆಕ್ಯೂರಿಟಿ ಪಿನ್ ಅಂತ ಕೇಳುತ್ತೆ. ಇಲ್ಲಿ ನಿಮಗೆ ಸೆಕ್ಯೂರಿಟಿ ಪಿನ್ನು 6 ಡಿಜಿಟ್, 6 ಅಂಕೆಯ ಒಂದು ಪಿನ್ನನ್ನು ಇಟ್ಕೋಬೇಕಾಗುತ್ತೆ. ನೀವು ಆಲ್ರೆಡಿ ಇಟ್ಕೊಂಡಿದ್ದರೆ ಆ ಒಂದು ನಂಬರ್ನ ಹಾಕಬೇಕು. ಇಲ್ಲ ಅದು ನಿಮಗೆ ಪಿನ್ ಗೊತ್ತಿಲ್ಲ, ನೆನಪು ಹೋಗಿದೆ ಅಂತಂದರೆ ಅದನ್ನು ಮತ್ತೆ ನೀವು ಫಾರ್ಗೆಟ್ ಸೆಕ್ಯೂರಿಟಿ ಪಿನ್ ಅಂತ ಮಾಡಿ ನೀವು ಪಿನ್ನನ್ನು ಸೆಟ್ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಆಲ್ರೆಡಿ ಪಿನ್ನನ್ನು ಇಟ್ಕೊಂಡಿದ್ದೀನಿ ಮೊದಲು, ಅದು ನೆನಪಿದೆ ನನಗೆ ಏನು ಪಿನ್ ಅಂತ. ಸೊ ಅದನ್ನು ಹಾಕಿ ನಾನು ಇಲ್ಲಿ ಸಬ್ಮಿಟನ್ನು ಮಾಡ್ತಾಯಿದ್ದೀನಿ. ಸಬ್ಮಿಟ್ ಕೊಟ್ಟ ನಂತರ ಈ ರೀತಿ ಬರುತ್ತೆ.
ಸೊ ಇವೆಲ್ಲನೂ ಟಿಕ್ ಮಾಡ್ಕೋಬೇಕು. ಇಲ್ಲಿ ಏನು ಕೊಟ್ಟಿದ್ದಾರಲ್ಲ, ಈ ಒಂದು ಬಾಕ್ಸು, ಚೆಕ್ ಬಾಕ್ಸನ್ನು ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡ್ಕೊಂಡು ಕೆಳಗಡೆ ಸ್ಕ್ರಾಲ್ ಮಾಡಿ. ಇಲ್ಲಿ ಅಲೋ ಅಂತಿದೆಯಲ್ಲ, ಈ ಒಂದು ಅಲೋ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಲೋಡಿಂಗ್ ತೊಗೊಳುತ್ತೆ, ವೇಟ್ ಮಾಡಿ. ನೋಡಿ, ಸಬ್ಮಿಟ್ ಕೊಟ್ಟ ನಂತರ ಈ ರೀತಿಯಾಗಿ ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ಒಟ್ಟು 7 ಸ್ಟೆಪ್ಗಳನ್ನು ಕೊಟ್ಟಿದ್ದಾರೆ. ಈ 7 ಸ್ಟೆಪ್ಪನ್ನು ನಾವು ಕಂಪ್ಲೀಟ್ ಮಾಡಬೇಕು. ಇವು 7 ಸ್ಟೆಪ್ ಕಂಪ್ಲೀಟ್ ಆದ ನಂತರ ಮತ್ತು ಇನ್ನೂ ನಿಮಗೆ ಒಟ್ಟು 12 ಸ್ಟೆಪ್ ಇದ್ದಾವೆ. ಇಲ್ಲಿ ನೋಡ್ತಾ ಇದ್ದೀರಾ, 7 ಆದ ನಂತರ ಮತ್ತೆ ನಿಮಗೆ ಫೈನಲ್ ಸಬ್ಮಿಟ್ ಆಗೋದು 12ನೇ ಸ್ಟೆಪ್ಪಲ್ಲಿ ಕೊಟ್ಟಿದ್ದಾರೆ. ಇವಿಷ್ಟು ಸ್ಟೆಪ್ಪನ್ನು ನಾವು ಇವಾಗ ಕಂಪ್ಲೀಟನ್ನು ಮಾಡಬೇಕು. ಒಂದೊಂದಾಗಿ ಮಾಡ್ತಾ ತೋರಿಸ್ತೀನಿ. ಇವಾಗ ಸ್ಟೆಪ್ 1ಲ್ಲಿದ್ವಿ ನಾವು. ಸ್ಟೆಪ್ 1ನಲ್ಲಿ ಬೇಸಿಕ್ ಡೀಟೇಲ್ ತೋರಿಸುತ್ತೆ, ಅಭ್ಯರ್ಥಿ ವಿವರಗಳು. ಸೊ ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇದು ಅಭ್ಯರ್ಥಿ ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿರುವಂಥ ಮಾಹಿತಿ ಪೇಜ್ ಆಗಿ ಇಲ್ಲಿ ತೋರಿಸ್ತಾ ಇದೆ. ನಿಮ್ಮ ಒಂದು ಹೆಸರು, ಇಮೇಲ್ ID, ತಂದೆ ಹೆಸರು, ತಾಯಿ ಹೆಸರು, ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಎಲ್ಲ ಒಂದು ಮಾಹಿತಿ ಇಲ್ಲಿ ತೋರಿಸುತ್ತೆ. ಇದು ಸರಿಯಾಗಿದೆ ಅಂತ ಚೆಕ್ ಮಾಡಿಕೊಂಡು ಕೆಳಗಡೆ ಸ್ಕ್ರಾಲ್ ಮಾಡಿ. ನೋಡಿ, ಕೆಳಗಡೆ ಸೇವ್ ಅಂತಿದೆ. ಸೇವ್ ಮೇಲೆ ಕ್ಲಿಕ್ ಮಾಡಬೇಕು. ಪ್ರತಿಯೊಂದು ಸ್ಟೆಪ್ಪಲ್ಲಿ ಕೂಡ ಸೇವ್ ಅಂತ ಕ್ಲಿಕ್ ಮಾಡಬೇಕು. ಸೇವ್ ಆದ ನಂತರನೇ ಇಲ್ಲಿ ಪ್ರೊಸೀಡ್ ಅಂತಿದೆ ನೋಡಿ, ಈ ಒಂದು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಸೇವ್ ಅಂತ ಕೊಟ್ಟ ನಂತರ ಈ ರೀತಿಯಾಗಿ ಸಕ್ಸಸ್ಫುಲ್ ಅಂತ ಬಂದಿದೆ, ರೆಕಾರ್ಡು ಸೇವ್ ಆಗಿದೆ ಅಂತ. ಮತ್ತು ಇದನ್ನು ಓಕೆ ಅಂತ ಕ್ಲಿಕ್ ಮಾಡಿ. ಓಕೆ ಅಂತ ಕ್ಲಿಕ್ ಮಾಡಿದ ನಂತರ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ. ಇವಾಗ ಎರಡನೇ ಸ್ಟೆಪ್ಪಿಗೆ ಬಂದಿದೆ. ಒಂದನೇ ಸ್ಟೆಪ್ಪು ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದ ನಂತರ ನಿಮಗೆ ಈ ರೀತಿಯಾಗಿ ಬರುತ್ತೆ. ಬೇಸಿಕ್ ಡೀಟೇಲ್ಸು ಈ ರೀತಿಯಾಗಿ ತುಂಬುತ್ತೆ. ಈಗ ನೆಕ್ಸ್ಟ್ ಇವಾಗ ಏನು ಕಾಣ್ತಾ ಇದೆಯಲ್ಲ ಎಲ್ಲ ಗ್ರೀನಲ್ಲಿ, ಇದನ್ನು ನಾವು ಫಿಲ್ ಮಾಡ್ತಾ ಹೋಗ್ಬೇಕು. ಇವಾಗ ಎರಡನೇ ಸ್ಟೆಪ್ಪಲ್ಲಿ ಅಭ್ಯರ್ಥಿಯ ಸಂಪರ್ಕ ವಿಳಾಸ ವಿವರಗಳು ಅಂತ ಬಂದಿದೆ. ಇಲ್ಲಿ ಆಟೋಮೆಟಿಕ್ಕಾಗಿ ಕೆಲವು ಸಲ ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿರುವಂಥ ಅಡ್ರೆಸ್ಸು ಶೋ ಆಗುತ್ತೆ. ಶೋ ಆಗಿಲ್ಲ ಅಂದರೆ ನಾವು ಫಿಲ್ ಮಾಡಬೇಕು. ಇಲ್ಲಿ ನಿಮ್ಮ ಒಂದು ಜಿಲ್ಲೆ, ನಿಮ್ಮ ಒಂದು ಅಡ್ರೆಸ್ಸು ಎಲ್ಲ ಇಲ್ಲಿ ಶೋ ಆಗಿರುತ್ತೆ. ಸರಿಯಾಗಿದೆ ಅಂತ ಒಂದು ಚೆಕ್ ಮಾಡ್ಕೊಳ್ಳಿ. ಸರಿಯಾಗಿದ್ದರೆ ಇಲ್ಲಿ ಸೇವ್ ಅಂತ ಏನು ಕಾಣ್ತದಲ್ಲ, ಸೇವ್ ಮೇಲೆ ಕ್ಲಿಕ್ ಮಾಡಿ, ಡಾಟಾ ಸೇವ್ ಆಗುತ್ತೆ. ಅದಾದ ನಂತರ ಮತ್ತೆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುತ್ತೆ. ಇವಾಗ ಮೂರನೇ ಸ್ಟೆಪ್ಪಿಗೆ ಬಂದಿದೆ. ಎರಡನೇ ಸ್ಟೆಪ್ ಕಂಪ್ಲೀಟ್ ಆಯಿತು. ಇವಾಗ ಮೂರನೇ ಸ್ಟೆಪ್ಪನ್ನು ಕಂಪ್ಲೀಟ್ ಮಾಡೋಣ. ಮೂರನೇ ಸ್ಟೆಪ್ಪಲ್ಲಿ ಆಟೋಮೆಟಿಕ್ಕಾಗಿ ನಿಮ್ಮ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ಹುಟ್ಟಿದ ದಿನಾಂಕ, ಲಿಂಗ, ಶಾಲೆಯ ಹೆಸರು, ಫಲಿತಾಂಶ, ಪಾಸ್ ಆರ್ ಫೇಲ್ ಎಲ್ಲ ಕೂಡ ಇದರಲ್ಲಿ ಶೋ ಆಗ್ತಾ ಹೋಗುತ್ತೆ. ಇದೆಲ್ಲನೂ ಮಾಹಿತಿ ಸರಿಯಾಗಿದೆ ಅನ್ಸೋದು ಚೆಕ್ ಮಾಡ್ಕೊಳ್ಳಿ. ಈ ರೀತಿ ನಿಮಗೆ ಶೋ ಆಗುತ್ತೆ. ಸೊ ಇದೆಲ್ಲ ಮಾಹಿತಿ ಸರಿಯಾಗಿದೆ ಅಂತ ನೋಡ್ಕೊಳ್ಳಿ. ಅದ ನಂತರ ಮಧ್ಯಂತರ ಅಥವಾ ಪದವಿ ವಿದ್ಯಾರ್ಹತೆ ವಿವರಗಳು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮ್ಮ ಕ್ವಾಲಿಫಿಕೇಷನ್ ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ಅದನ್ನು ಕೂಡ ಸರಿಯಾಗಿದೆ ಅಂತ ನೋಡ್ಕೊಳ್ಳಿ. ಸರಿಯಾಗಿದ್ದಿಲ್ಲ, ಅಲ್ಲಿ ಏನಾದರೂ ಬ್ಲ್ಯಾಂಕ್ ಬಂದಿತ್ತು ಅಂದರೆ ನೀವು ಅದನ್ನು ಫಿಲ್ ಮಾಡ್ಕೋಬೇಕಾಗುತ್ತೆ. ಕೆಳಗಡೆ ಸ್ಕ್ರಾಲ್ ಮಾಡಿ. ನಿಮ್ಮ ಒಂದು SLCದು ಇಲ್ಲಿ ನಿಮಗೆ ಆಟೋಮೆಟಿಕ್ಕಾಗಿ ರಿಜಿಸ್ಟರ್ ನಂಬರು, ನಿಮ್ಮ ಒಂದು ಹೆಸರು, ಡೇಟ್ ಆಫ್ ಬರ್ತು, ಬೋರ್ಡು ಎಲ್ಲ ಇಲ್ಲಿ ಶೋ ಆಗುತ್ತೆ. ಸೊ ಎಲ್ಲ ಒಂದು ಸರಿಯಾಗಿ ಇದೆ ಅಂತ ಮಾಹಿತಿ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೋಡ್ಕೊಂಡು ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡಿ.
ಅಂದರೆ ನೀವು ಒಂದು SLCನಲ್ಲಿ ಯಾವಾಗ ಪಾಸ್ ಆಗಿದ್ದರೆ, ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದ, ಪರ್ಸೆಂಟೇಜ್ ತೊಗೊಂಡಿದ್ರೆ ಎಲ್ಲ ಇಲ್ಲಿ ಶೋ ಆಗುತ್ತೆ. ಲಾಸ್ಟಲ್ಲಿ ಮತ್ತೆ ನಿಮಗೆ ನೀವು SLC ತತ್ಸಮ ಪರೀಕ್ಷೆಯಲ್ಲಿ ಕನ್ನಡ ಪ್ರಥಮ ಭಾಷೆಯನ್ನು ಅಧ್ಯಯನ ಮಾಡಿದ್ದೀರಾ ಅಂತ ಕೇಳುತ್ತೆ. ಸೊ ಇಲ್ಲಿ ಎಸ್ ಅಂತ ಟಿಕ್ ಮಾಡ್ಕೊಳ್ಳಿ. ಕನ್ನಡ ಫಸ್ಟ್ ಪೇಪರ್ ಇದ್ದರೆ ನಿಮಗೆ ಇದನ್ನು ಎಸ್ ಅಂತ ತೊಗೊಳ್ಳಿ. ಪ್ರಥಮ ಭಾಷೆಯಾಗಿ ಅಥವಾ ದ್ವಿತೀಯ ಭಾಷೆಯಾಗಿ ಅಧ್ಯಯನ ಮಾಡಿದರೆ ಮಾತ್ರ ಎಸ್ ಅಂತ ತೊಗೋಬೇಕು. ನೀವು ಕನ್ನಡ ಮೀಡಿಯಮ್ ಅಲ್ಲ, ಕನ್ನಡ ಮಾಧ್ಯಮದಲ್ಲಿ ಓದಿಲ್ಲ ಮತ್ತು ಪ್ರಥಮ ಭಾಷೆ ದ್ವಿತೀಯ ಭಾಷೆ ಇದ್ದಿಲ್ಲ ನಿಮಗೆ ಕನ್ನಡ ಅಂದರೆ ಅದನ್ನು ನೋ ಅಂತ ಮಾತ್ರ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನಾವಿಲ್ಲಿ ಕನ್ನಡ ಓದಿದ್ವಿ, ಹಾಗಾಗಿ ಎಸ್ ಅಂತ ತೊಗೊಂಡಿದ್ದೀನಿ. ಇಲ್ಲಿ ಸೇವ್ 10th qualification ಅಂತಿದೆ. ಈ ಒಂದು ಸೇವ್ 10th qualification ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದು ಡಾಟಾ ಸೇವ್ ಆಗುತ್ತೆ. ಅದಾದ ನಂತರ ಪ್ರೊಸೀಡ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ಪಿಗೆ ಪ್ರೊಸೀಡ್ ಆಗುತ್ತೆ. ಇವಾಗ ನಾಲ್ಕನೇ ಸ್ಟೆಪ್ಪಿಗೆ ಬಂದಿದೆ. ನಾಲ್ಕನೇ ಸ್ಟೆಪ್ ಬಂದು ರಿಸರ್ವೇಷನ್ನು. ಇಲ್ಲಿ ಅಭ್ಯರ್ಥಿಯ ಮೀಸಲಾತಿ ವಿವರಗಳು, ಕ್ಯಾಂಡಿಡೇಟ್ ರಿಸರ್ವೇಷನ್ ಡೀಟೇಲ್ಸ್ ಹಾಕೋದಿರುತ್ತೆ ನಾಲ್ಕನೇ ಸ್ಟೆಪ್ಪಲ್ಲಿ. ಇಲ್ಲಿ ಮೊದಲಿಗೆ ನಿಮ್ಮ ಒಂದು ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. SC, ST, general, OBC ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಒಂದು ಜಾತಿ ಪ್ರಮಾಣಪತ್ರದ RD ಸಂಖ್ಯೆಯನ್ನು ಇಲ್ಲಿ ಎಂಟ್ರನ್ನು ಮಾಡಬೇಕಾಗುತ್ತೆ. ನಿಮ್ಮ ಒಂದು ಜಾತಿ ಪ್ರಮಾಣಪತ್ರ RD number entry ಮಾಡಿದ ನಂತರ ಮತ್ತು ಇಲ್ಲಿ ಆದಾಯ ವಿವರಗಳು, ಆದಾಯ ಪ್ರಮಾಣಪತ್ರ ನಿಮ್ಮದು 8 ಲಕ್ಷಕ್ಕಿಂತ ಕಡಿಮೆ ಇದೆಯಾ ಅಂತ ಕೇಳುತ್ತೆ. 8 ಲಕ್ಷಕ್ಕಿಂತ ಕಡಿಮೆ ಇದ್ದರೆ ಎಸ್ ಅಂತ ಕ್ಲಿಕ್ ಮಾಡಿ ನಿಮ್ಮ ಒಂದು ಆದಾಯ ಪ್ರಮಾಣಪತ್ರ RD ಸಂಖ್ಯೆಯನ್ನು ಈ ಒಂದು ಬಾಕ್ಸಲ್ಲಿ ಎಂಟ್ರಿ ಮಾಡಿ. ಕೆಲವು ಸಲ ಆಟೋಮೆಟಿಕ್ಕಾಗಿ ಬಂದಿರುತ್ತೆ ಡಾಟಾ ಪೇಜ್ ಆಗಿ. ಬಂದಿದ್ದಿಲ್ಲ ಅಂದರೆ ಎಂಟ್ರಿ ಮಾಡ್ಕೊಳ್ಳಿ, ಬಂದರೆ ಓಕೆ, ಏನು ತೊಂದರೆ ಇಲ್ಲ. ಮತ್ತು ಕೆಳಗಡೆ ಸ್ಕ್ರಾಲ್ ಮಾಡಿ. ಕೆಳಗಡೆ ನಿಮಗೆ ಕಲ್ಯಾಣ ಕರ್ನಾಟಕ ಮೀಸಲಾತಿ ವಿವರ ಅಂತ ಬರುತ್ತೆ. ಕಲ್ಯಾಣ ಕರ್ನಾಟಕ ಅಂದರೆ HK ಭಾಗದ ಹೈದರಾಬಾದ್ ಕರ್ನಾಟಕ ಸರ್ಟಿಫಿಕೇಟ್ ಅಂತ ಕರಿತೀವಲ್ಲ ಅದು. ಇಲ್ಲಿ ಕಲ್ಯಾಣ ಕರ್ನಾಟಕ ಕೋಟದಲ್ಲಿ ಮೀಸಲಾತಿ ಬಯಸುವಿರಾ ಅಂತ ಕೇಳುತ್ತೆ. ಎಸ್ ಅಂತ ಟಿಕ್ ಮಾಡ್ಕೊಳ್ಳಿ. 371J ನಿಮ್ಮ ಹತ್ರ ಇದ್ದರೆ ಮಾತ್ರ ಎಸ್ ಅಂತ ತೊಗೊಳ್ಳಿ. ಆ ಒಂದು 371Jದು RD ನಂಬರನ್ನು ಈ ಒಂದು ಬಾಕ್ಸಲ್ಲಿ ಎಂಟ್ರನ್ನು ಮಾಡ್ಕೊಳ್ಳಿ, 371Jದು. ಅದಾದ ನಂತರ EWS details ಕೇಳುತ್ತೆ. ಎಕನಾಮಿಕಲ್ ವೀಕರ್ ಸೆಕ್ಷನ್ EWS. ಈ ಒಂದು EWSಗೆ ನೀವು ಒಳಪಡ್ತಾ ಇದ್ದರೆ ಅದಕ್ಕೆ ಎಸ್ ಅಂತ ತೊಗೋಬೇಕು. ನೀವು EWS ನಿಮಗೆ ಬರೋದಿಲ್ಲ, ಅನ್ವಯಿಸೋದಿಲ್ಲ ಅಂದರೆ ನೀವೇನು ಮಾಡಬೇಕು, ಇಲ್ಲಿ ನೋ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇಲ್ಲಿ ಅನ್ವಯಿಸದಲ್ಲಿ ಮಾತ್ರ ಎಸ್ ಅಂತ ತೊಗೊಳ್ಳಿಲ್ಲ ಅಂದರೆ ಅದನ್ನು ಹಾಗೆ ಬಿಡಿ, RD number ಹಾಕೋ ಅವಶ್ಯಕತೆ ಇಲ್ಲ. EWS ಕೋಟದವರು ಇದ್ದವ್ರು ಮಾತ್ರ ಎಸ್ ಅಂತ ತೊಗೊಂಡು RD number ಹಾಕಬೇಕು. EWS ಅನ್ವಯಿಸಿದ ಇರಲ್ಲ ಅಂದರೆ ಅವ್ರಿಗೆ ಹಾಕೋದು ಅವಶ್ಯಕತೆ ಇರೋದಿಲ್ಲ. ಎಲ್ಲ ನೋಡಿಕೊಂಡು ಕೆಳಗಡೆ ಸ್ಕ್ರಾಲ್ ಮಾಡಿ ಮತ್ತು ಇಲ್ಲಿ ಸೇವ್ ಅಂತ ಕಾಣ್ತಾ ಇದೆ. ಮತ್ತು ಪ್ರತಿ ಸಲನೂ ಕೂಡ ಸೇವ್ ಕೊಡಲೇಬೇಕು. ಸೇವ್ ಕೊಟ್ಟ ನಂತರ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ ಮತ್ತು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುತ್ತೆ. ನೋಡಿ, ಇವಾಗ ಮತ್ತೆ ನೆಕ್ಸ್ಟ್ ಸ್ಟೆಪ್ಪಿಗೆ ಬಂದಿದೆ. ಐದನೇ ಸ್ಟೆಪ್ಪು ಕ್ವಾಲಿಫಿಕೇಷನು. ಇಲ್ಲಿ ನಿಮ್ಮ ಒಂದು ಕ್ವಾಲಿಫಿಕೇಷನ್ ಹಾಕೋದಿರುತ್ತೆ. PUC ಅಥವಾ ITI, diploma ಅಥವಾ ಡಿಗ್ರಿ ಒಂದು ಕ್ವಾಲಿಫಿಕೇಷನ್ ಹಾಕೋದಿರುತ್ತೆ. ಇಲ್ಲಿ ನಿಮ್ಮದು ಯಾವ ಒಂದು ಪೋಸ್ಟಿಗೆ ಅಪ್ಲೈ ಮಾಡ್ತಾ ಇದ್ದೀರಾ, ನೀವು PUC ಮೇಲೆ ಅಪ್ಲೈ ಮಾಡ್ತಾ ಇದ್ದರೆ PUC details apply ಇಲ್ಲಿ ಎಲ್ಲ ತುಂಬಬೇಕು. ಡಿಗ್ರಿ ಮೇಲೆ ಕೋರ್ಸನ್ನು ಅಪ್ಲೈ ಮಾಡ್ತಾ ಇದ್ದರೆ ಈ ಒಂದು ಡಿಗ್ರಿ ಮೇಲಿದು ಡಿಗ್ರಿದು ಡೀಟೇಲ್ಸನ್ನು ಇಲ್ಲಿ ಹಾಕ್ತಾ ಹೋಗಬೇಕು. ಇಲ್ಲಿ ನೀವು ಮೊದಲಿಗೆ ಅರ್ಹತಾ ಪರೀಕ್ಷೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಇಲ್ಲಿ PUC, NIOS, 12th, ITI, diploma, JOC, degree, UG, PG ಮತ್ತು ಎಲ್ಲ ತೋರಿಸುತ್ತೆ ಇಲ್ಲಿ. ಸೊ ಇಲ್ಲಿ ನೀವು ನಿಮ್ಮ ಒಂದು ಡೀಟೇಲ್ಸನ್ನು ಹಾಕ್ಕೊಳ್ಳಿ. PUC ಮೇಲೆ ಅಪ್ಲೈ ಮಾಡ್ತಾಯಿದ್ರೆ PUCದು ಡಾಟಾ ಎಂಟ್ರಿ ಮಾಡ್ಕೊಳ್ಳಿ. ಡಿಗ್ರಿದು ಮಾಡಬೇಕಂದ್ರೆ ಡಿಗ್ರಿದನ್ನು ಇಲ್ಲಿ ತೊಗೊಳ್ಳಿ.
ಸೊ ನೋಡ್ಕೊಂಡು ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಕೆಲವೊಬ್ರಿಗೆ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಡಿಗ್ರಿ ಡೀಟೇಲ್ಸು ಕೆಳಗಡೆ ಬಂದಿರುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ. ಎಲ್ಲ PUCದು, ಡಿಗ್ರಿದು ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು, ಕಾಲೇಜ್ ಹೆಸರು ಹಾಕಬೇಕು, ಮತ್ತು ಸ್ಟೇಟನ್ನ ಸೆಲೆಕ್ಟ್ ಮಾಡ್ಕೋಬೇಕು, ಮತ್ತು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಕೋರ್ಸು ಮತ್ತು ವಿಶೇಷ ಕೋರ್ಸು ಅಂತ ಕೊಟ್ಟಿದ್ದಾರೆ, ಸ್ಪೆಷಲೈಸ್ಡ್ ಕೋರ್ಸು. ಅದನಂತರ ಫಲಿತಾಂಶ, ರಿಸಲ್ಟು, ಪಾಸ್ ಆರ್ ಫೇಲು, ಸ್ವರೂಪ, ಮಾರ್ಕ್ಸ್, CGPA ಮಾರ್ಕ್ಸಲ್ಲಿ ಇದೆ ಅಂತ ನೋಡಬೇಕು. ಮತ್ತು ಗರಿಷ್ಠ ಅಂಕಗಳು, ಮ್ಯಾಕ್ಸಿಮಮ್ ಅಂಕಗಳು, ಪಡೆದ ಅಂಕಗಳು, ಅಬ್ಟೈನ್ಡ್ ಮಾರ್ಕ್ಸು ಎಲ್ಲನೂ ಕೂಡ ಹಾಕಬೇಕು. ನೀವು PUCದು ಎಂಟ್ರಿ ಮಾಡ್ತಾಯಿದ್ದಾರೆ PUCದು ಡೀಟೇಲ್ಸು, ಅಥವಾ ಡಿಗ್ರಿದು ಆಯ್ಕೆ ಮಾಡಿಕೊಂಡ್ರೆ ಡಿಗ್ರಿದು ಡೀಟೇಲ್ಸನ್ನು ಇಲ್ಲಿ ಹಾಕ್ತಾ ಹೋಗಬೇಕು. ಅದಾದ ನಂತರ ಶೇಕಡವಾರು ಪರ್ಸೆಂಟೇಜ್ ತೋರಿಸುತ್ತೆ. ಇಲ್ಲಿ ಕೋರ್ಸ್ ಅವಧಿ, PUC ಆದರೆ 2 ವರ್ಷ, ಡಿಗ್ರಿ ಆದರೆ 3 ವರ್ಷ. ಇಲ್ಲಿ ಇಯರ್ ಆಫ್ ಪಾಸಿಂಗ್ ತೊಗೋಬೇಕು, ಯಾವ ವರ್ಷ ಪಾಸ್ ಆಗಿದ್ದೀರಾ PUC ಅಥವಾ ಡಿಗ್ರಿ ಅದನ್ನು ಹಾಕಬೇಕು. ಅದಾದ ನಂತರ ಕೆಳಗಡೆ ಆಟೋಮೆಟಿಕ್ಕಾಗಿ ನಿಮ್ಮದು ಆ್ಯಡ್ ಆಗುತ್ತೆ. ಸೊ ಇಲ್ಲಿ ನಮ್ಮದು ಆ್ಯಡ್ ಆಗಿದೆ ಆಟೋಮೆಟಿಕ್ಕಾಗಿ. ನಾನು ಡಿಗ್ರಿ ಡೀಟೇಲ್ಸ್ ಹಾಕಿಲ್ಲ. ಸೊ ಅಂದರೂ ಕೂಡ ನಮ್ಮದು ಡಾಟಾ ಫೆಚ್ ಆಗಿ ಕೆಳಗೆ ಡಿಗ್ರಿದು ಡೀಟೇಲ್ಸ್ ಬಂದಿದೆ. ನಾನು ಡಿಗ್ರಿದ ಮೇಲೆ FDA ಪೋಸ್ಟಿಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಆದ್ದರಿಂದ ಇಲ್ಲಿ ಡೀಟೇಲ್ಸನ್ನು ತೊಗೊಂಡಿದೆ ಆಟೋಮೆಟಿಕ್ಕಾಗಿ ಡಿಗ್ರಿದು. ಅದು ಸರಿಯಾಗಿದೆ ಅಂತ ನೋಡ್ಕೋಬೇಕು. ಎಡಿಟ್ ಮಾಡೋಕ್ಕೆ ಅವಕಾಶ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇದ್ದಾರಲ್ಲ. ಸೊ ಇಲ್ಲಿ UG ಡಿಗ್ರಿದು registration number, degree course, college name, percentage, result, year ಮತ್ತು ಇಲ್ಲಿ ಎಡಿಟ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಏನಾದರೂ ಮಾಹಿತಿ ತಪ್ಪಾಗಿದ್ದರೆ ಕ್ಲಿಕ್ ಮಾಡಿಕೊಂಡು, ಎಡಿಟ್ ಅಂತ ಕ್ಲಿಕ್ ಮಾಡಿಕೊಂಡು ಮಾಹಿತಿಯನ್ನು ಎಡಿಟ್ ಮಾಡ್ಕೋಕ್ಕೆ ಅವಕಾಶ ಇದೆ, ಮಾಡ್ಕೋಬೋದು. ಎಲ್ಲನೂ ಮಾಹಿತಿ ಸರಿಯಾಗಿದೆ ಅಂತಿದ್ದರೆ ಇಲ್ಲಿ ಮೇಲ್ಗಡೆ ಸೇವ್ ಅಂತ ಕ್ಲಿಕ್ ಮಾಡಿ, ಆ ನಂತರ ಇಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಸ್ಟೆಪ್ ಆರನೇ ಸ್ಟೆಪ್ಪಿಗೆ ಹೋಗುತ್ತೆ. ನೋಡಿ, ಇವಾಗ ಆರನೇ ಸ್ಟೆಪ್ಪಿಗೆ ಬಂದಿದೆ. ಆರನೇ ಸ್ಟೆಪ್ ಬಂದು ಅಡಿಷ್ನಲ್ ಕ್ಲೈಮ್ಸ್ ಅಂತ ಕೊಟ್ಟಿದ್ದಾರೆ, ಅಭ್ಯರ್ಥಿ ಹೆಚ್ಚುವರಿ ವಿವರಗಳು. ಇಲ್ಲಿ ಯಾವುದೇ ವರ್ಗಗಳ ಅಡಿಯಲ್ಲಿ ನೀವು ವಯಸ್ಸಿನ ಸಡಿಲಿಕೆ ಮತ್ತು ಮೀಸಲಾತಿಯನ್ನು ಕ್ಲೈಮ್ ಮಾಡುತ್ತಿದ್ದೀರಾ ಅಂತ ಕೇಳುತ್ತದೆ. ಸೊ ಇಲ್ಲಿ ನಿಮಗಿದು ಅನ್ವಯಿಸಿದಲ್ಲಿ ಮಾತ್ರ ಹಾಕಬೇಕು. ನೋಡಿ, ex military person, defence abled, differently abled, bonded labour, department in service, service under NCC, widow, census ಅಂತ ಕೊಟ್ಟಿದ್ದಾರೆ. ಇವು ಇದರಲ್ಲಿ ಯಾವುದಾದ್ರೂ ನಿಮಗೆ ಕ್ಲೈಮ್ ಮಾಡೋಕ್ಕೆ ಅವಕಾಶ ಇದ್ದರೆ, ಇದಕ್ಕೆ ನಿಮಗೆ ಅನ್ವಯಿಸ್ತದ್ರೆ ಮೀಸಲಾತಿ, ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇದು ಯಾವುದೂ ಇಲ್ಲ ಅಂದರೆ ನಾನ್ ಅಂತಿದೆ ಮೇಲ್ಗಡೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ವಯೋಮಿತಿ ಸಡಿಲಿಕೆ ಕೋರಲಾದ ಒಟ್ಟು ವರ್ಷಗಳಂತ ಕೊಟ್ಟಿದ್ದಾರೆ. ನಿಮಗೇನಾದರೂ ವಯೋಮಿತಿ ಸಡಿಲಿಕೆ ಕೋರಿದರೆ ಇಲ್ಲಿ ಆಯ್ಕೆ ಮಾಡ್ಕೋಬೋದು. ಇಲ್ಲಿ ಬರ್ತಾ ಇಲ್ಲ, ಶೋ ಆಗ್ತಾ ಇಲ್ಲ. ಇಲ್ಲಿ ವಿಶೇಷಚೇತನ ಮೀಸಲಾತಿಯನ್ನು ಕೋರಿರೋ ಅಂತ ಕೇಳುತ್ತೆ. ಇಲ್ಲಿ ಡಿಫ್ರೆಂಟ್ಲಿ ಏಬಲ್ಡ್ ಆಗಿದ್ದರೆ ಅದನ್ನು ಎಸ್ ಅಂತ ತೊಗೋಬೇಕು. ನಿಮಗೆ ಸಂಬಂಧಿಸಿದಿಲ್ಲ ಅಂದರೆ ಇದನ್ನು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಆದರೆ ಎಸ್ ಅಂತ ತೊಗೋಬೇಕಾಗುತ್ತೆ. ಅದಾದ ನಂತರ ಇಲ್ಲಿ ಅದು ಪರ್ಸೆಂಟೇಜು, ನೀಡಲಾದ ಸರ್ಟಿಫಿಕೇಟ್ ನಂಬರ್ ಎಲ್ಲನೂ ಕೇಳುತ್ತೆ ಇಲ್ಲಿ. ಸೊ ಇಲ್ಲಿ ನೀವು ಯೋಜನೆ ರಚಿತ ಅಡಿಯಲ್ಲಿ ಮೀಸಲಾತಿ ಕೋರಿರೋ ಅಂತ ಕೇಳುತ್ತೆ. PDP certificate ಅಂತ ಏನು ಕರಿತೀವಲ್ಲ, ಈ ಒಂದು PDP certificate ಇದ್ದವರು ಇದನ್ನು ಆಯ್ಕೆಯನ್ನು ಮಾಡ್ಕೋಬೇಕು, ಎಸ್ ಅಂತ ತೊಗೋಬೇಕಾಗುತ್ತೆ. PDP ಇಲ್ಲ ಅಂದರೆ ಇದನ್ನು ನೋ ಅಂತ ಮಾಡ್ಕೊಳ್ಳಿ. ಹಾಗೆ ನೀವು ಕೆಳಗಿನ ಸಮುದಾಯಕ್ಕೆ ಸೇರಿದ ಅಭ್ಯರ್ಥಿ ಅಂತ ಕೇಳುತ್ತೆ.
ನೀವು ಕೆಳಗಿನ ಅಭ್ಯರ್ಥಿ ಸಮುದಾಯಕ್ಕೆ ಸೇರಿದ ಅಭ್ಯರ್ಥಿ ಅಂತ ಕೇಳುತ್ತೆ. ಸೊ ಇದು ಏನಪ್ಪ ಅಂದರೆ not applicable ಅಂತಿದೆ. ಸೊ ಇದರಲ್ಲಿ ಸಫಾಯಿ ಕರ್ಮಚಾರಿ ಸಮುದಾಯದ ಮಗ ಅಥವಾ ಮಗಳಾಗಿದ್ದರೆ ಸೆಲೆಕ್ಟ್ ಮಾಡ್ಕೋಬೋದು. ಸೂಕ್ಷ್ಮ ಸಮುದಾಯದ ಮಗ ಅಥವಾ ಮಗಳಾಗಿದ್ದರೆ ಸೆಲೆಕ್ಟ್ ಮಾಡ್ಕೋಬೋದು. ಅತಿ ಸೂಕ್ಷ್ಮ ಸಮುದಾಯದ ಮಗ ಅಥವಾ ಮಗಳಾಗಿದ್ದರೆ ಇದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಇವು ಯಾವುದಕ್ಕೂ ನೀವು ಅನ್ವಯಿಸುವುದಿಲ್ಲ ಅಂದರೆ ಸೊ ನೀವು ಸೆಲೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ not applicable ಅಂತ ಏನು ಕಾಣ್ತಾ ಇಲ್ಲ, ಇದನ್ನು ಮಾತ್ರ ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಕೆಳಗಡೆ ಸೇವ್ ಅಂತಿದೆಯಲ್ಲ, ಈ ಒಂದು ಸೇವ್ ಬಟನ್ ಕ್ಲಿಕ್ ಮಾಡಿ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುತ್ತೆ, ಸೇವ್ ಆಗುತ್ತೆ. ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುತ್ತೆ. ಇಲ್ಲಿ ಏಳನೇ ಸ್ಟೆಪ್ಪಿಗೆ ಬಂದಿದೆ. ಏಳನೇ ಸ್ಟೆಪ್ ಬಂದು ಆಧಾರ್ ಡೀಟೇಲ್ಸು, ಅಭ್ಯರ್ಥಿಯ ಇತರ ವಿವರಗಳು, ಕ್ಯಾಂಡಿಡೇಟ್ ಆಧಾರ್ ಡೀಟೇಲ್ಸು. ಏಳನೇ ಡೀಟೇಲ್ಸು 11ರಲ್ಲಿ ನೀವು ಯಾವುದಾದ್ರೂ ಕ್ರಿಮಿನಲ್ ಪ್ರಕರಣದಲ್ಲಿ ಶಿಕ್ಷೆಗೊಳಗೊಂಡಿದ್ದೀರಾ ಅಂತ ಕೇಳುತ್ತೆ. ನಿಮ್ಮ ಮೇಲೆ ಯಾವ್ದಾನ ಕ್ರಿಮಿನಲ್ ಕೇಸ್ ಇದೆಯಾ ಪೊಲೀಸ್ ಸ್ಟೇಷನಲ್ಲಿ ಅಂತ ಕೇಳುತ್ತೆ. ಪೊಲೀಸ್ ಸ್ಟೇಷನ್ ಕೇಸ್ ಇದ್ದರೆ ಎಸ್ ಅಂತ ತಗೋಬೇಕು, ಯಾವುದೇ ಥರ ಕೇಸ್ ಇಲ್ಲ ಅಂದರೆ ನೋ ಅಂತ ತೊಗೊಳ್ಳಿ. ಮತ್ತು KE ಮತ್ತು ಇತರೆ ಆಯ್ಕೆ ಪ್ರಾಧಿಕಾರಗಳಿಂದ ಪ್ರಸ್ತುತ ಎಲ್ಲಿ ಡಿಬಾರ್ ಮಾಡಲಾಗಿದೆ ಅಥವಾ ಕಪ್ಪು ಪಟ್ಟಿಗೆ ಸೇರಿದ್ದೀರಾ ಅಂತ ಕೇಳುತ್ತೆ. ನಿಮ್ಮನ್ನು KE ಅಥವಾ KPSC ಇನ್ನಿತರ ಬೇರೆ ಒಂದು ಬೋರ್ಡ್ಗಳಿಂದ ಡಿಬಾರ್ ಮಾಡಲಾಗಿದೆ ಅಂತ ಕೇಳುತ್ತೆ. ಎಲ್ಲಾದರೂ ಕಪ್ಪು ಪಟ್ಟಿಗೆ, ಬ್ಲ್ಯಾಕ್ ಲಿಸ್ಟಿಗೆ ನಿಮಗೆ ಸೇರಿಸಿದ್ದಾರೆ ಅಂತ ಕೇಳುತ್ತೆ. ಈ ಥರ ಏನಾದರೂ ಘಟನೆ ಆಗಿದ್ದಲ್ಲಿ ಎಸ್ ಅಂತ ತಗೋಬೇಕಾಗುತ್ತೆ. ಈ ರೀತಿ ಯಾವ ಘಟನೆ ಆಗಿಲ್ಲ ನಿಮಗೆ ಅಂದರೆ ಇದನ್ನು ನೋ ಅಂತಲೇ ಕ್ಲಿಕ್ ಇರಲಿ. ನಿಮಗೆ ಕಂಪ್ಯೂಟರ್ ಜ್ಞಾನ ಇದೆಯಾ ಅಂತ ಕೇಳುತ್ತೆ. ಸೊ ಇಲ್ಲಿ ನಿಮಗೆ ಕಂಪ್ಯೂಟರ್ ಜ್ಞಾನ ಇದ್ದರೆ ಮಾತ್ರ ಇದನ್ನು ಎಸ್ ಅಂತ ತಗೋಬೇಕು. ನಿಮಗೆ ಕಂಪ್ಯೂಟರ್ ಜ್ಞಾನ ಇದ್ದಿಲ್ಲ ಅಂದರೆ ಇದನ್ನು ನೋ ಅಂತಲೇ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ವಿದ್ಯಾರ್ಥಿದು ಕಂಪ್ಯೂಟರ್ ಜ್ಞಾನ ಇದೆ, ಸೊ ಹಾಗಾಗಿ ಎಸ್ ಅಂತ ತೊಗೊಂಡಿದ್ದೀನಿ. ಅದಾದ ನಂತರ ಇಲ್ಲಿ ಸ್ಪೆಷಲ್ ಕ್ಯಾಂಡಿಡೇಟ್ ಹೈಟ್ ಅಂತ ಕೇಳ್ತಾ ಇದೆ. ಇಲ್ಲಿ ನಿಮ್ಮ ಒಂದು ಹೈಟನ್ನು ಮೆನ್ಷನ್ ಮಾಡಬೇಕು ಸೆಂಟಿಮೀಟರ್ ಲೆಕ್ಕದಲ್ಲಿ. ವಿದ್ಯಾರ್ಥಿಯ ಒಂದು ಹೈಟನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಎಷ್ಟಿದೆ, 5 ಫೀಟು, 3 ಫೀಟು, ಎಷ್ಟೋ ನಿಮ್ದು ಎಷ್ಟಿದೆ, 6 7, ಅದನ್ನು ನೋಡಿಕೊಂಡು ಇಲ್ಲಿ ಎಂಟರ್ನ ಮಾಡ್ಕೊಳ್ಳಿ ಸೆಂಟಿಮೀಟರ್ ಲೆಕ್ಕದಲ್ಲಿ. ಮಾಡಿದ ನಂತರ ಇಲ್ಲಿ ಸ್ಪೆಷಲ್ ಕ್ಯಾಂಡಿಡೇಟ್ ವೇಟ್ ಅಂತ ಕೇಳ್ತಾ ಇದೆ. ಸೊ ಇಲ್ಲಿ ನಿಮ್ಮ ಒಂದು ತೂಕನೂ ಕೂಡ ಹಾಕಬೇಕಾಗುತ್ತೆ. ಅಭ್ಯರ್ಥಿಯ ಒಂದು ತೂಕ ಎಷ್ಟಿದೆ ಆ ಒಂದು ತೂಕ KG ಲೆಕ್ಕದಲ್ಲಿ ಹಾಕಬೇಕು. ಹಾಕಿ ನಂತರ ಇಲ್ಲಿ ಮತ್ತೆ ಸೇವ್ ಅಂತ ಕ್ಲಿಕ್ ಮಾಡಿ ಸೇವ್ ಆಗುತ್ತೆ. ಮತ್ತು ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುತ್ತೆ. ಇಲ್ಲಿ ಎಂಟನೇ ಸ್ಟೆಪ್ಪಿಗೆ ಬಂದಿದೆ. ಎಂಟನೇ ಸ್ಟೆಪ್ಪಲ್ಲಿ ಅಭ್ಯರ್ಥಿಯ ಅನುಭವದ ವಿವರಗಳು, ಎಕ್ಸ್ಪೀರಿಯನ್ಸ್ ಕೇಳ್ತಾ ಇದೆ. ಕ್ಯಾಂಡಿಡೇಟ್ ಎಕ್ಸ್ಪೀರಿಯನ್ಸ್ ಡೀಟೇಲ್ಸನ್ನು ಹಾಕಬೇಕಾಗುತ್ತೆ. ನೀವು ಯಾವುದೇ ಕೆಲಸದ ಅನುಭವವನ್ನು ಹೊಂದಿದ್ದೀರಾ ಅಂತ ಕೇಳುತ್ತೆ. ಯಾವುದಾದ್ರೂ ಕೆಲಸದ ಅನುಭವ ಹೊಂದಿದ್ದರೆ ಮಾತ್ರ ನೀವು ಹಾಕಬೇಕಾಗುತ್ತೆ. ನಿಮ್ಗೆ ಯಾವುದೋ ಒಂದು ಸ್ಕಿಲ್ ಅಥವಾ ಯಾವುದೋ ಕೆಲಸ ಮಾಡಿದ ಅನುಭವ ಇತ್ತಂದರೆ ಇಲ್ಲಿ ಎಸ್ ಅಂತ ತೊಗೋಬೇಕಾಗುತ್ತೆ. ಎಸ್ ಅಂತ ತೊಗೊಂಡ್ರೆ ಅದು ಡೀಟೇಲ್ಸ್ ಕೇಳುತ್ತೆ. ನಿಮ್ಮ ಮಾಡ್ತಾ ಇರುವ ಕಂಪನಿ ಹೆಸರು, ಆರ್ಗನೈಸೇಷನ್ ಹೆಸರು ಮತ್ತು ಸಂಸ್ಥೆಯ ಪ್ರಕಾರ ಯಾವ ರೀತಿ ಇದೆ, central government, state government, society, private company, ಈ ರೀತಿಯಾಗಿ ಏನು ಕೆಲಸ ಮಾಡ್ತಾಯಿದ್ದೀರಿ, ಡೆಸಿಗ್ನೇಷನ್ ಏನು, ಎಲ್ಲ ಕೂಡ ಎಲ್ಲಿ ಜಾಯ್ನ್ ಆಗಿದ್ದಾರೆ, ಯಾವಾಗ ಬಿಟ್ಟಿದ್ದಾರೆ, ಒಟ್ಟು ಅನುಭವ ವರ್ಷಗಳೇನಿದೆ, ಡೆಸಿಗ್ನೇಷನ್ ಏನಿದೆ, ಎಲ್ಲನೂ ಕೂಡ ಡೀಟೇಲ್ಸ್ ಆಗಿ ಕೇಳುತ್ತೆ. ಸೊ ನೀವು ಯಾವುದೇ ಥರ ಏನು ಕೆಲಸ ಮಾಡಿಲ್ಲಪ್ಪ, ನಾವು ಜಸ್ಟ್ ಸ್ಟಡಿ ಮಾಡಿ ಮನೇಲಿದ್ದೀವಿ ಅಂತಂದರೆ ಇದನ್ನು ಕೆಲಸದ ಅನುಭವ ನೋ ಅಂತಲೇ ಕ್ಲಿಕ್ ಮಾಡ್ಕೊಳ್ಳಿ. ನೋ ಅಂತ ಕ್ಲಿಕ್ ಮಾಡಿಕೊಂಡು ಸೇವ್ ಕೊಡಿ, ಸೇವ್ ಆಗುತ್ತೆ. ನೆಕ್ಸ್ಟ್ ಪ್ರೊಸೀಡ್ ಅಂತ ಕೊಡಿ, ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುತ್ತೆ.
ನೋಡಿ, ಪ್ರೊಸೀಡ್ ಅಂತ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಸ್ಟೆಪ್ಪಿಗೆ ಬಂದಿದೆ. ಒಂಬತ್ತನೇ ಸ್ಟೆಪ್ ಬಂದು ಅಭ್ಯರ್ಥಿ ಕಡ್ಡಾಯ ಕನ್ನಡ ಪರೀಕ್ಷೆ ವಿವರಗಳು, ಕಂಪಲ್ಸರಿ ಕನ್ನಡ ಎಕ್ಸಾಮ್ ಕ್ಯಾಂಡಿಡೇಟು. ಇಲ್ಲಿ KEA ನಡೆಸಿದ ಕಡ್ಡಾಯ ಕನ್ನಡ ಪರೀಕ್ಷೆ ನೀವು ಉತ್ತೀರ್ಣರಾಗಿದ್ದೀರಾ ಅಂತ ಕೇಳುತ್ತೆ. ಎಕ್ಸಾಮ್ ಪಾಸ್ ಆಗಿದ್ದರೆ ನೀವು ಎಸ್ ಅಂತ ಕೊಡಬೇಕು, ಪಾಸ್ ಆಗಿದ್ದಿಲ್ಲ ಅಂದರೆ ನೋ ಅಂತ ಕ್ಲಿಕ್ ಮಾಡಿ. ಪರೀಕ್ಷೆ ದಿನಾಂಕ ಕೂಡ ಕೇಳುತ್ತೆ. ಎಕ್ಸಾಮ್ ಪಾಸ್ ಆಗಿದ್ದವರಿಗೆ ಮಾತ್ರ ಇಲ್ಲಿ ಡೇಟನ್ನು ಕೇಳುತ್ತೆ. ಸೊ ಹಾಗಾಗಿ ನೋ ಅಂತ ಕೊಟ್ಟರೆ ಇದು ಹಾಕೋದು ಅವಶ್ಯಕತೆ ಇರುವುದಿಲ್ಲ. ಯಾಕಂದರೆ ಇಲ್ಲಿ ಕೆಲವರು ಪಾಸಾಗಿರ್ತಾರೆ, ಕೆಲವರು ಪಾಸಾಗಿಲ್ಲ. ಪಾಸಾದವರು ಆ ಒಂದು ಡೇಟನ್ನು ಹಾಕಬೇಕಾಗುತ್ತೆ. ಉತ್ತೀರ್ಣವಾದ ಅರ್ಜಿ ಸಂಖ್ಯೆ ಕೂಡ ಇಲ್ಲಿ ಬೇಕಾಗುತ್ತೆ. ಪಾಸಾಗಿರೋ ಒಂದು ಅಪ್ಲಿಕೇಶನ್ ನಂಬರ್ ಕೂಡ ಹಾಕಬೇಕಾಗುತ್ತೆ ಪಾಸಾದವರು. ನೀವು ಪಾಸಾಗಿಲ್ಲ, ಇದೆ ಫಸ್ಟ್ ಟೈಮ್ ಬರ್ತಾ ಇದೀವಿ ಅಂದರೆ ಅಲ್ಲಿ ಹಾಕೋದು ಅವಶ್ಯಕತೆ ಇರುವುದಿಲ್ಲ. ಸೊ ನೆಕ್ಸ್ಟ್ ಇಲ್ಲಿ ಸೇವ್ ಅಂತ ಕೊಡಿ. ಸೇವ್ ಡಾಟಾ ಸೇವ್ ಆಗುತ್ತೆ. ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುತ್ತೆ. ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ. ಇವಾಗ 10ನೇ ಸ್ಟೆಪ್ಪಿಗೆ ಬಂದಿದೆ. 10ನೇ ಸ್ಟೆಪ್ಪಲ್ಲಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದಿರುತ್ತೆ. ಮೊದಲಿಗೆ ಸಿಗ್ನೇಚರನ್ನು ಅಪ್ಲೋಡ್ ಮಾಡಬೇಕು. ಸಿಗ್ನೇಚರ್ ಅಪ್ಲೋಡ್ ಮಾಡೋದಕ್ಕೆ ಫಾರ್ಮೆಟ್ ಏನೋ ಕೊಟ್ಟಿದ್ದಾರೆ. JPG ಫಾರ್ಮೆಟಲ್ಲಿ ಇರಬೇಕು. ಅದು ಪಿಕ್ಸೆಲ್ ಕೂಡ 140 × 60 ಪಿಕ್ಸೆಲಲ್ಲಿ ಇರಬೇಕು. ಸೊ ಅದು ಮತ್ತು ನಿಮಗೆ 10 KBಯಿಂದ 30 KBವರೆಗೆ ಸ್ಕ್ಯಾನ್ ಮಾಡ್ಕೊಂಡು ಇರಬೇಕಾಗುತ್ತೆ. ಅದನ್ನು ಕೂಡ ಕಲರ್ ಪೆನ್ನಲ್ಲಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಅಪ್ಲೋಡ್ ಅಂತ ಕಾಣ್ತಾ ಇದೆ ನೋಡಿ. ಈ ಒಂದು ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಪ್ಲೋಡ್ಗೆ ಆಪ್ಷನ್ ಕೇಳುತ್ತೆ, ಅಪ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ ಅದನ್ನು ಅಪ್ಲೋಡ್ ಮಾಡಿದ್ದನ್ನು ವ್ಯೂ ಮಾಡ್ಬೋದು. ಇಲ್ಲಿ ವ್ಯೂ ಅಂತ ಕೂಡ ಕೊಟ್ಟಿದ್ದಾರೆ. ಅದರ ನಂತರ ಲೇಟೆಸ್ಟ್ ಫೋಟೋ ಕೇಳ್ತಾ ಇದೆ, ಇತ್ತೀಚಿನ ಒಂದು ಫೋಟೋ. ಇದು ಕೂಡ 150 × 200 ಪಿಕ್ಸೆಲಲ್ಲಿ ಇರಬೇಕು. ಆಸ್ಪೆಕ್ಟ್ ರೇಷಿಯೋ ಕೂಡ ಕೊಟ್ಟಿದ್ದಾರೆ. JPG format ಮತ್ತು JPEG ಫಾರ್ಮೇಟಲ್ಲಿ ಕೂಡ ಇರಬೇಕಂತ ಕೊಟ್ಟಿದ್ದಾರೆ. ಒಳ್ಳೆ ಕ್ಲಾರಿಟಿ ಇರಬೇಕು, ಯಾವುದೇ ಥರ ಬ್ಲರ್ ಇರಬಾರ್ದು. ಬ್ಲರ್ ಇದ್ದರೆ ಮಾತ್ರ ನಿಮಗೆ ಅಲ್ಲಿ ರಿಜೆಕ್ಟ್ ಆಗೋ ಚಾನ್ಸ್ ಇರುತ್ತೆ. ಸೊ ಕಲರ್ದು ಇರಬೇಕಂತ ಕೂಡ ಕೊಟ್ಟಿದ್ದಾರೆ. ಯಾಕಂದರೆ ಸ್ಪಷ್ಟವಾಗಿ ಅವರು ಏನೇನು ಇರಬೇಕು ಅನ್ನೋದು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನು ಫಾಲೋ ಮಾಡಬೇಕಾಗುತ್ತೆ. ಸೊ ಇವನ್ನ ರೂಲ್ಸನ್ನು ಫಾಲೋ ಮಾಡ್ಕೊಂಡು ಅಪ್ಲೋಡ್ ಮಾಡಿದರೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗೋದಿಲ್ಲ. ಸೊ ಇದು 20 KBಯಿಂದ 50 KB ಒಳಗಿರಬೇಕು ಅಂತ ಕೊಟ್ಟಿದ್ದಾರೆ ಫೋಟೋನ. ಸೊ ಇಲ್ಲಿ ಅಪ್ಲೋಡ್ ಅಂತ ಕಾಣ್ತಾ ಇದೆ. ಇದನ್ನು ಕ್ಲಿಕ್ ಮಾಡಿಕೊಂಡು ಅಪ್ಲೋಡನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ಕೆಳಗಡೆ ಮತ್ತೆ ಪ್ರೊಸೀಡ್ ಅಂತಿದೆ ನೋಡಿ. ಈ ಒಂದು ಪ್ರೊಸೀಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುತ್ತೆ. ನೋಡಿ, ಇವಾಗ 11ನೇ ಸ್ಟೆಪ್ಪಿಗೆ ಬಂದಿದೆ. 11ನೇ ಸ್ಟೆಪ್ ಬಂದ್ಬಿಟ್ಟು ಪ್ರಿಂಟ್ ಅಪ್ಲಿಕೇಶನು. ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದ ನಂತರನೇ ಈ ಒಂದು 11ನೇ ಅಪ್ಲಿಕೇಶನ್ಗೆ ಬರುತ್ತೆ. ಸೊ ಇದರಲ್ಲಿ ಡೌನ್ಲೋಡ್ ಡ್ರಾಫ್ಟ್ ಅಪ್ಲಿಕೇಶನ್ ಕಾಪಿ ಅಂತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಅಪ್ಲಿಕೇಶನು PDF download ಆಗುತ್ತೆ. ಅದಂತರ ಇಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ. ಈಗ ನೋಡಿ, 12ನೇ ಸ್ಟೆಪ್ಪಿಗೆ ಬಂದಿದೆ. ಫೈನಲ್ ಸಬ್ಮಿಟು. ಇಲ್ಲಿ ಡಿಕ್ಲರೇಷನ್ ಕೇಳ್ತಾ ಇದೆ. ಸ್ಟೆಪ್ 11 ಆಫ್ 11 ಅಂತ ತೋರಿಸ್ತಾ ಇದೆ. ಕೆಳಗಡೆ ಸ್ಕ್ರಾಲನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ನಿಮಗೆ ಇಲ್ಲಿ ಅಗ್ರಿ ಅಂತ ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡಿಕೊಂಡು ಸಬ್ಮಿಟ್ ಅಪ್ಲಿಕೇಶನ್ ಅಂತ ಏನು ಕಾಣ್ತಾ ಇದೆ ನೋಡಿ. ಈ ಒಂದು ಸಬ್ಮಿಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ರೀತಿಯಾಗಿ ಬರುತ್ತೆ. "Are you sure want to continue by submitting application? No more changes are allowed once final submitted" ಅಂತ ಕೊಟ್ಟಿದ್ದಾರೆ. ನೀವು ಖಚಿತವಾಗಿ ಸಬ್ಮಿಟ್ ಮಾಡ್ತಾ ಇದ್ದಾರೆ ಅಪ್ಲಿಕೇಶನ್ನು, ಮುಂದೆ ಯಾವುದೇ ರೀತಿ ಎಡಿಟ್ ಮಾಡ್ಕೋದಕ್ಕೆ, ಅಪ್ಲಿಕೇಶನ್ ಕರೆಕ್ಷನ್ ಮಾಡೋದಕ್ಕೆ, ಚೇಂಜಸ್ ಮಾಡ್ಕೋದಕ್ಕೆ ಅವಕಾಶ ಇರುವುದಿಲ್ಲ ಒಂದು ಸಲ ಸಬ್ಮಿಟ್ ಆದಮೇಲೆ ಅಂತ ಹೇಳ್ತಾ ಇದೆ. ಸರಿ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಓಕೆ ಅಂತ ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ಬರುತ್ತೆ. ಅಪ್ಲಿಕೇಶನ್ ಫೈನಲ್ ಸಬ್ಮಿಟೆಡ್ ಅಂತ ಬಂದಿದೆ. ಓಕೆ ಅಂತ ಕ್ಲಿಕ್ ಮಾಡಿ.
ಓಕೆ ಅಂತ ಕ್ಲಿಕ್ ಮಾಡಿದ ನಂತರ ಮತ್ತೆ ನಿಮಗೆ ಅಪ್ಲೈ ಫಾರ್ ಪೋಸ್ಟ್ ಅಂತ ಇಲ್ಲಿ ಏನು ಕಾಣ್ತಾ ಇದೆ ಹೊಸ ಆಪ್ಷನ್ನು ನೋಡಿ, ಅಪ್ಲೈ ಫಾರ್ ಪೋಸ್ಟ್ ಅಂತಿದೆ. ಈ ಒಂದು ಅಪ್ಲೈ ಫಾರ್ ಪೋಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಇದು ಫೈನಲ್ ಸಬ್ಮಿಟ್ ಕ್ಲಿಕ್ ಆದಮೇಲೆ ಈ ಒಂದು ಅಪ್ಲೈ ಫಾರ್ ಪೋಸ್ಟ್ಗೆ ಕ್ಲಿಕ್ ಮಾಡ್ಕೋಬೇಕು. ಇವಾಗ ಅಪ್ಲೈ ಫಾರ್ ಪೋಸ್ಟ್ ಅಂತ ಕ್ಲಿಕ್ ಮಾಡಿದ್ದೀನಿ ನೋಡಿ. ಮಾಡಿದ ನಂತರ ಈ ರೀತಿಯಾಗಿ ಬರುತ್ತೆ. Select examination district of choice ಅಂತ ಬಂದಿದೆ. This can be updated any once ಅಂತ ಕೊಟ್ಟಿದ್ದಾರೆ. ನಿಮ್ಮ ಒಂದು ಎಕ್ಸಾಮಿನೇಷನ್ ಡಿಸ್ಟಿಕನ್ನು ಸೆಲೆಕ್ಟನ್ನು ಮಾಡ್ಕೋಬೇಕು. ಯಾವ ಒಂದು ಡಿಸ್ಟಿಕ್ನಲ್ಲಿ ಎಕ್ಸಾಮ್ ಬರಬೇಕು ಅಂದ್ಕೊಂಡಿದ್ರೆ ಆ ಒಂದು ಡಿಸ್ಟಿಕನ್ನು ಇಲ್ಲಿ ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಇಲ್ಲಿ ಪ್ರಿಫರೆನ್ಸನ್ನು ಕೊಟ್ಟಿದ್ದಾರೆ. ಪ್ರಿಫರೆನ್ಸ್ 1, ಪ್ರಿಫರೆನ್ಸ್ 2, ಪ್ರಿಫರೆನ್ಸ್ 3 ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಫಸ್ಟ್ ಪ್ರಿಫರೆನ್ಸ್ ಯಾವುದು ಕೊಡ್ತೀರಾ ನಿಮಗೆ ಗೊತ್ತಿರಬೇಕು. ಇಲ್ಲಿ ಫಸ್ಟ್ ಪ್ರಿಫರೆನ್ಸಲ್ಲಿ ನಾವು ಕಲಬುರಗಿಯನ್ನು ಕೊಡ್ತಾ ಇದ್ದೀನಿ. ಕಲಬುರಗಿ ತೊಗೊಂಡಿದ್ದೀನಿ, ನಮಗೆ ಸಮೀಪ ಆಗೋದು ಕಲಬುರಗಿ. ಅದಾದ ನಂತರ ನೆಕ್ಸ್ಟ್ ನಮಗೆ ರಾಯಚೂರು ತೊಗೊತೀನಿ. ಸೊ ನಿಮ್ಗೆ ಯಾವುದು ಬೇಕು ಅದರಲ್ಲಿ ನೀವು ಇದು ಆಯ್ಕೆಯನ್ನು ಮಾಡ್ಕೊಳ್ಳಿ. ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. First one, second one, third one, ಈ ರೀತಿಯಾಗಿ ನೀವು ಮೂರು ಆಪ್ಷನ್ಸನ್ನು ಪ್ರಿಫರೆನ್ಸನ್ನು ಕೊಡಬೇಕು ಎಕ್ಸಾಮ್ ಸೆಂಟ್ರಿಗೆ. ಅದಾದ ನಂತರ ಮತ್ತೆ ಕೆಳಗಡೆ ಸ್ಕ್ರಾಲ್ ಮಾಡಿ. ಅದಾದ ನಂತರ ಇಲ್ಲಿ ಒಂದು ಆಪ್ಷನ್ ಬರುತ್ತೆ, ಸೇವ್ ಎಕ್ಸಾಮಿನೇಷನ್ ಡಿಸ್ಟಿಕ್ ಅಂತ ಕೊಟ್ಟಿದ್ದಾರೆ. ಇದನ್ನು ಕೂಡ ಸೇವ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಎಕ್ಸಾಮಿನೇಷನ್ ಡಿಸ್ಟಿಕ್ ಕೂಡ ಸೇವ್ ಆಗುತ್ತೆ. ಅದಾದ ನಂತರ ಮತ್ತೆ ಕೆಳಗಡೆ ಸ್ಕ್ರಾಲ್ ಮಾಡಿ. ಅದಾದ ನಂತರ ಇಲ್ಲಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ಅಂತಿದೆ. ಅಪ್ಲೈ ಫಾರ್ ಪೋಸ್ಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಪೋಸ್ಟಿಗೆ ನೀವು ಅಪ್ಲೈ ಮಾಡ್ತಾ ಇದ್ದೀರಾ, ಸೊ ಆ ಒಂದು ಪೋಸ್ಟ್ಗಳ ಹೆಸರನ್ನು ಇಲ್ಲಿ ಒಂದೊಂದಾಗಿ ತೋರಿಸ್ತಾ ಹೋಗುತ್ತೆ. ಆ ಒಂದು ಇಲಾಖೆ ಹೆಸರು ಮತ್ತು SDA, FDA, non HK, HK ಎಲ್ಲನೂ ಕೂಡ ಡಿಟೇಲ್ ಆಗಿ ಇಲ್ಲಿ ತೋರಿಸ್ತಾ ಹೋಗುತ್ತೆ. ಸೊ ಅದನ್ನು ಸರಿಯಾಗಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದಕ್ಕೆ ಅಪ್ಲೈ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಅದಕ್ಕೆ ಮಾತ್ರ ಟಿಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಕನ್ಫ್ಯೂಸ್ ಆಗಿ ಬೇರೆ ಬೇರೆದಕ್ಕೆ ಟಿಕ್ ಆಯಿತು ಅಂದರೆ ಅಲ್ಲಿ ಎಕ್ಸಾಮಿನೇಷನ್ ಫೀ ಏನಿದೆಯಲ್ಲ ಶುಲ್ಕ, ಅದು ಹೆಚ್ಚಾಗಿ ಹೋಗುತ್ತೆ ನಿಮಗೆ. ಲಾಸ್ಟಲ್ಲಿ ಎಕ್ಸಾಮ್ ಫೀ ಅದು ಅಮೌಂಟ್ ತೋರಿಸುತ್ತೆ, ಅಪ್ಲಿಕೇಶನ್ ಫೀಸು. ಸೊ ಅದು ನಿಮಗೆ ಹೆಚ್ಚಿಗೆ ಬರುತ್ತೆ. ಸೊ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ಯಾವೊಂದು ಡಿಪಾರ್ಟ್ಮೆಂಟು, ಯಾವೊಂದು ಪೋಸ್ಟು, HKನ ನಾನ್ HKನ ಅಥವಾ FDನ SDನ ಅಂತ ನೋಡಿಕೊಂಡು ಸೆಲೆಕ್ಟನ್ನು ಮಾಡ್ಕೋದಿರುತ್ತೆ. ಭಾಳಷ್ಟು ಜನ ತಪ್ಪನ್ನು ಇಲ್ಲೇ ಮಾಡ್ತಾರೆ. ಸೊ ಹಾಗಾಗಿ ಕರೆಕ್ಟಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ನನಗೆ ಯಾವುದು ಬೇಕೋ ಅದನ್ನು ನಾನು ಇಲ್ಲಿ ಟಿಕ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಈ ರೀತಿಯಾಗಿ ನೀವು ಪೋಸ್ಟ್ಗಳನ್ನು ಟಿಕ್ ಮಾಡ್ಕೊಳ್ಳಿ. SDನ FDನ ಅಂತ ಎಲ್ಲ ಸರಿಯಾಗಿ ನೋಡಿಕೊಂಡು ಇಲ್ಲಿ ಕೆಳಗಡೆ ಕ್ಯಾಲ್ಕುಲೇಟ್ ಅಮೌಂಟ್ ಅಂತ ಕಾಣ್ತಾ ಇದೆಯಲ್ಲ, ಈ ಒಂದು ಕ್ಯಾಲ್ಕುಲೇಟ್ ಅಮೌಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ನಿಮಗೆ ಎಷ್ಟು ಪೇ ಮಾಡಬೇಕು ಅನ್ನೋದು ನಿಮಗೆ ಇಲ್ಲಿ ಶೋ ಆಗ್ತಾ ಇದೆ ನೋಡಿ. ಈ ಒಂದು ಅಮೌಂಟನ್ನು ನೀವು ಪೇ ಮಾಡಲೇಬೇಕು. ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಫೀಸ್ ಅಂತ ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಅಂದರೆ ಒಂದು ಪೋಸ್ಟ್ಗೆ ಮೇನು 500 ರೂಪಾಯಿ ಇರುತ್ತೆ, ಮಿಕ್ಕುಳಿದಕ್ಕೆಲ್ಲಕ್ಕೆ 100 100 ರೂಪಾಯಿ ಅಂತ ಈ ರೀತಿಯಾಗಿ ಮಾಡಿದ್ದಾರೆ ಅವರು. ಸೊ ಇದನ್ನು ನೋಡ್ಕೊಳ್ಳಿ. ನೋಡಿ, HK ಪೋಸ್ಟ್ಗೆ ಫಸ್ಟ್ ಸೆಲೆಕ್ಟ್ ಮಾಡೋದಕ್ಕೆ 500 ಇದೆ. ಸೊ ನೆಕ್ಸ್ಟ್ ಸೆಲೆಕ್ಟ್ ಮಾಡೋದಕ್ಕೆ 100 100 ರೂಪಾಯಿ ಇದೆ. ಒಟ್ಟು ಕಲ್ತು 700 ರೂಪಾಯಿ ಆಗಿದೆ. ಸೊ ಇಲ್ಲಿ ಪ್ರೊಸೀಡ್ ಟು ಪೇಮೆಂಟ್ ಅಂತ ಇದೆ ಆಪ್ಷನ್ನು, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಪೇಮೆಂಟಿಗೆ ಹೋಗುತ್ತೆ.
ಇವಾಗ ಅಪ್ಲಿಕೇಶನ್ ಫೀಸು ಪೇಮೆಂಟ್ ಆಪ್ಷನ್ಗೆ ಬಂದಿದೆ. ಇಲ್ಲಿ ಎಲ್ಲ ರೀತಿಯ ಅವಕಾಶನ ಕೊಟ್ಟಿದ್ದಾರೆ. Net banking, credit card, debit card ಮತ್ತು UPI ಮುಖಾಂತರ ಕೂಡ ಅಪ್ಲಿಕೇಶನ್ ಫೀಸನ್ನು ಪೇ ಮಾಡ್ಬೋದು. ಸೊ ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಅದನ್ನು ನೋಡಿಕೊಂಡು ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಯಾಕೆಂದರೆ UPI ಮುಖಾಂತರ ಬೇಗ ಮಾಡ್ಕೊಳ್ಳಿ. ಮತ್ತು ಕಾರ್ಡ್ ಅಂದರೆ ಕಾರ್ಡ್ ನಂಬರ್ ಹಾಕಿ, CVC number ಹಾಕಿ, ಎಕ್ಸ್ಪೈರಿ ಡೇಟ್ ಹಾಕಿ ಭಾಳ ತಲೆಬೇನಾಗುತ್ತೆ. ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ, ಫೋನ್ಪೇ, ಗೂಗಲ್ ಪೇ ಎಲ್ಲ ಕೊಟ್ಟಿದ್ದಾರೆ. ಸೊ ಅದನ್ನು ಯೂಸ್ ಮಾಡ್ಕೊಳ್ಳಿ. Paytm ಕೂಡ ಇದೆ, ಸೊ ಕ್ರೆಡಿಟ್ ಆಪ್ಷನ್ ಕೂಡ ಇದೆ. ಸೊ ಎಲ್ಲನೂ ಕೂಡ ಇಲ್ಲಿ ಆಪ್ಷನನ್ನು ಕೊಟ್ಟಿದ್ದಾರೆ. ಸೊ ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಅದನ್ನು ನೋಡಿಕೊಂಡು ಮಾಡ್ಕೊಳ್ಳಿ. ಕೆಲವೊಂದು ಆಫರ್ ಕೂಡ ಕೊಟ್ಟಿದ್ದಾರೆ. 1.5% ಸೇವಿಂಗ್ ಅಂತ ಕೊಟ್ಟಿದ್ದಾರೆ. ನೀವು ಕಾರ್ಡ್ ಇದ್ದರೆ 1.5% ಸೇವಿಂಗ್ ಆಗುತ್ತೆ ನಿಮ್ಮ ಪೇಮೆಂಟಲ್ಲಿ. ಇಲ್ಲಿ UPIಯಲ್ಲಿ ಕೂಡ ಎರಡು ಆಫರನ್ನು ಕೊಟ್ಟಿದ್ದಾರೆ. ಆ ಆಫರ್ ಕೂಡ ನಿಮಗೆ ಕ್ಲೈಮ್ ಮಾಡ್ಕೋಬೋದು. ನೋಡಿಕೊಂಡು ಪೇಮೆಂಟನ್ನು ಮಾಡ್ಕೊಳ್ಳಿ. ಪೇಮೆಂಟ್ ಆದಮೇಲೆ ನಿಮಗೆ ಈ ಒಂದು ಪೇಮೆಂಟ್ ರಿಸಿಪ್ಟ್ ಬರುತ್ತೆ. ಅಪ್ಲಿಕೇಶನ್ ಫೀಸ್ ಪೇಮೆಂಟ್ ಮಾಡಿದ ಬಗ್ಗೆ ಒಂದು ರಿಸಿಪ್ಟ್ ಬರುತ್ತೆ. ಆ ಒಂದು ರಿಸಿಪ್ಟನ್ನು ಸ್ಕ್ರೀನ್ಶಾಟನ್ನು ತಗೊಳ್ಳಿ, ಒಂದು PDF save ಮಾಡ್ಕೊಳ್ಳಿ. ಅದಾದ ನಂತರ ಫೈನಲ್ ಸಬ್ಮಿಟ್ ನಿಮಗೆ ಮಾಡಿದ ನಂತರ ಒಂದು ಅಪ್ಲಿಕೇಶನ್ ಪ್ರಿಂಟ್ ಬರುತ್ತೆ KEA ಕಡೆಯಿಂದ.